ಹಾಯ್, ಹಲೋ, ನಮಸ್ಕಾರ. Welcome back again my YouTube channel. ಇವತ್ತಿನ ಟಾಪಿಕ್ ಬಂದ್ಬಿಟ್ಟು ಬಿಗ್ ಬಾಸ್ ಕಡೆಯಿಂದ ಪ್ರೊಮೋ ಬಿಟ್ಟಿದ್ದಾರೆ, ಇವತ್ತಿನ ಎಪಿಸೋಡ್ ಯಾವ ರೀತಿ ಆಗಿದೆ ಅಂತ. ಮೊನ್ನೆ ಕಿಚ್ಚ ಸುದೀಪ್ ಅವರು ವಾರದ ಕತೆ ಕಿಚ್ಚನ ಜೊತೆಯಲ್ಲಿ ಹೇಳಿದ್ರಲ್ಲ, ನಾಮಿನೇಷನ್ ಮಾಡ್ಬೇಕಂತಂದ್ರೆ ಜೆನ್ಯೂನ್ ಆಗಿರ್ಬೇಕು, ಒಂದು ಕಾರಣ ಹೇಳ್ತೀರಂತಂದ್ರೆ ಕರೆಕ್ಟ್ ಆಗಿರ್ಬೇಕು, ಸಿಲ್ಲಿ ಕಾರಣ ಹೇಳಿದ್ರೆ ಹೊರಗಡೆ ನೀವು ತುಂಬಾನೇ ಚಿಕ್ಕವರ ಕಾಣ್ತೀರಂತ ಬೈದಿದ್ರು. ಈ ವಾರ ಮಂಜಣ್ಣ ರಾಜ ಆಗಿದ್ದಾನೆ. ರಾಜ ಮನೆತನದಲ್ಲಿ ನಾಮಿನೇಷನ್ ಪ್ರಕ್ರಿಯೆ ನಡೀತಾ ಇದೆ. ಈ ದಿನದ ಎಪಿಸೋಡ್ ನಂತೂ ತುಂಬಾನೇ ಚೆನ್ನಾಗಿದೆ, ಯಾರು ಕೂಡ ಮಿಸ್ ಮಾಡಬೇಡಿ. ಸಖತ್ತಾಗಿ ಮೂಡ್ ಬಂದಿದೆ ಈ ದಿನದ ಎಪಿಸೋಡ್. ಆಕ್ಚುಲಿ ಬಿಗ್ ಬಾಸ್ ಆಟ ಇವಾಗ ಶುರು ಆಗುತ್ತಂತ ಹೇಳ್ಬೋದು. ಯಾಕಂತಂದ್ರೆ ಈಗ್ಲಿಂದ ನಾಮಿನೇಷನ್ ಪ್ರಕ್ರಿಯೆ ನಡೆಯುತ್ತೆ. ಯಾರು ಯಾರ್ಯಾರ ಬಗ್ಗೆ ಏನೇನ್ ಹೇಳಿದ್ರನ್ನ ಡೈರೆಕ್ಟ್ ಆಗಿ ಹೇಳ್ತಾರೆ. ಯಾಕಂತಂದ್ರೆ ಕಿಚ್ಚ ಸುದೀಪ್ ಅವರು ವಾರ್ನಿಂಗ್ ಕೊಟ್ಟಿದಾರಲ್ವಾ, ಕಾರಣ ಎಲಿಮಿನೇಷನ್ ಮಾಡ್ಬೇಕಂದ್ರೆ ಕಾರಣ ಹೇಳಿದ್ರೆ ಕರೆಕ್ಟ್ ಆಗಿ ನೀಡಿ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಎಲ್ಲ ಮನೆಯಲ್ಲಿ ಎಲ್ಲರಿಗೂ ಬಿಸಿ ಮುಟ್ಟಿದೆ ಈ ಒಂದು ವಿಚಾರ. ಆದ್ರೆ ಈ ನಾಮಿನೇಷನ್ ಪ್ರಕ್ರಿಯೆ ಇವಾಗಿಂದ ಶುರು ಆಗುತ್ತೆ. ಯಾರು ಏನೇನ್ ಅಂದಿದ್ದಾರೆ ನೇರವಾಗಿ ಹೇಳ್ತಾರೆ. ಅದೇ ಇವತ್ತಿನ ಪ್ರೊಮೋ. ಈ ಸರಿ ನಾಮಿನೇಷನ್ ಹೇಗಿದೆ ಅಂದ್ರೆ, ಯಾವ ವ್ಯಕ್ತಿ ನಾಮಿನೇಷನ್ ಆಗ್ತಾನೆ ಆ ಪ್ರಜೆಯ ಮುಖಕ್ಕೆ ಬಾಣದಿಂದ ಹೊಡಿಬೇಕು, ಮುಖ್ಯ ದ್ವಾರದಿಂದ ಹೊರಗಡೆ ಹೋಗುವಂತೆ ಹೊಡಿಬೇಕು. ಈ ರೀತಿಯಾಗಿ ಪ್ರಕ್ರಿಯೆ ನಡೆಯುತ್ತೆ. ಈ ಪ್ರಕ್ರಿಯೆ ಮೊದಲು ಆರಂಭ ಆಗೋದು ರಜತಿಂದ ಅಂತ ಅನ್ಕೊಳ್ತೀನಿ. ರಜತ್ ಅವರು ಇವರು ಶೋಭಾ ಶೆಟ್ಟಿಯನ್ನ ನಾಮಿನೇಟ್ ಮಾಡ್ತಾರೆ. ಇನ್ನು ಬರೋದು ಗೌತಮಿ ಅವರು. ಇವರು ಗೋಲ್ಡ್ ಸುರೇಶ್ ಅವರನ್ನ ನಾಮಿನೇಟ್ ಮಾಡ್ತಾರೆ ಗೌತಮಿ ಅವರು. ಇನ್ನು ಮೋಕ್ಷಿತಾ ಅವರು ಭವ್ಯ ಮತ್ತೆ ತ್ರಿವಿಕ್ರಮ್ ಅವ್ರನ್ನ ಹೆಸರು ತಗೊಂಡಿದ್ದಾರೆ. ಇನ್ನು ಈ ರೀತಿಯಾಗಿ ಅವರು ನಾಮಿನೇಷನ್ ಮಾಡ್ತಾರೆ. ಮೋಕ್ಷಿತಾ ಅವ್ರಿಗೆ ತ್ರಿವಿಕ್ರಮ್ ಹೇಳಿದ್ರಂತೆ, ಮಂಜು ಇಲ್ಲಿ ಅಷ್ಟೊಂದು ಕಾಣಿಸ್ಕೊಳ್ತಾರಲ್ಲ, ಹೊರಗಡೆ ಅವ್ರದ್ದು ಏನೂ ಇಲ್ಲ ಅಂತ ಹೇಳಿದಾರಂತೆ ಮೋಕ್ಷಿತಾ ಹತ್ರ. ಆ ಮೋಕ್ಷಿತಾ ಬಂದ್ಬಿಟ್ಟು ಎಲ್ಲರ ಮುಂದೆನೂ ರಿವೀಲ್ ಮಾಡ್ಬಿಡ್ತಾರೆ. ಈ ವಿಷಯವನ್ನ ಕೇಳಿದ ತ್ರಿವಿಕ್ರಮ್ನವರು ಸುಮ್ಮನೆ ಇರ್ತಾರ? ಆವಾಗ ಮೋಕ್ಷಿತಾ ಅವರಿಗೆ ಮೋಕ್ಷಿತಾ ಎರಡು ತಲೆಯ ನಾಗರ ಹಾವು ಅಂತ ಹೇಳ್ತಾರೆ. ಎರಡು ತಲೆಯ ಹಾವು ಅಂತ ಹೇಳ್ಬಿಡ್ತಾರೆ. ಯಾಕಂತಂದ್ರೆ ಎಲ್ಲ ಸೀಕ್ರೆಟ್ ಅನ್ನ ಮೋಕ್ಷಿತಾ ಹೇಳ್ಬಿಡ್ತಾರೆ. ಸೊ ಈಗ ಇವರಿಬ್ಬರ ಮಧ್ಯೆ ವಾರ್ ಶುರು ಆಗುತ್ತಂತಾನೆ ಹೇಳ್ಬೋದು. ಇದನ್ನ ಕೇಳಿಸ್ಕೊಂಡಂತಹ ಮಂಜಣ್ಣ ಸುಮ್ಮನೆ ಇರ್ತಾರ? ಇನ್ನು ಅವರು ಈ ಸಾಮ್ರಾಜ್ಯವನ್ನ ಆಳ್ತಾ ಇದ್ದಾರೆ, ಬಿಗ್ ಬಾಸ್ ಮನೆಯ ಸಾಮ್ರಾಜ್ಯವನ್ನ ಆಳ್ತಾ ಇದ್ದಾರೆ. ಅವರು ಸುಮ್ಮನೆ ಇರ್ತಾರ? ಇದು ನಂಬಿಕೆ ದ್ರೋಹ ಅಂತ ಹೇಳ್ತಾರೆ ಅವರು ಕೂಡ.
ಇನ್ನು ಗೌತಮಿ ನಾವಂದ್ಕೊಂಡಷ್ಟು ಪಾಸಿಟಿವಿಟಿ ಅಲ್ಲ ಅಂತೇಳಿ ತ್ರಿವಿಕ್ರಮ್ ಹೇಳಿದಾರಂತೆ. ಆ ಗೌತಮಿ ಏನ್ ಹೇಳ್ತಾರೆ, ಮೋಕ್ಷಿತಾ ಅವ್ರ ಹತ್ರ, ಮೋಕ್ಷಿತನೇ ತ್ರಿವಿಕ್ರಮ್ಗೆ ಹೇಳಿರ್ಬೋದು, ಹಾಗಾಗಿ ತ್ರಿವಿಕ್ರಮ್ ಆ ರೀತಿ ಅಂದಿರ್ಬೋದು. ನಾನು ಪಾಸಿಟಿವಿಟಿನ ನನಗೋಸ್ಕರ ಅಷ್ಟೇ ನಾನು ಇಟ್ಕೊಂಡಿರೋದು, ಇಲ್ಲಿ ಬೇರೆ ಯಾರಿಗೂ ಮೆಚ್ಚಿಸ್ಕೋಸ್ಕರ ನಾನು ಇಟ್ಕೊಂಡಿಲ್ಲ, ನನ್ನ ಆಟ ನಾನು ಆಡ್ತಾ ಇದ್ದೀನಿ ಅಂತ ಗೌತಮಿ ಅವರು ಕೂಡ ತುಂಬಾನೇ ಸ್ಟ್ರಾಂಗ್ ಆಗ್ತಾರೆ. ಇವಾಗ ಬಿಗ್ ಬಾಸ್ ಮನೆಯಲ್ಲಿ ಸ್ಪರ್ಧಿಗಳು ಯಾವ ರೀತಿ ಆಗ್ಬಿಟ್ಟಿದ್ದಾರೆ ಅಂದ್ರೆ, ಏನು ಮಾತಾಡ್ಕೊಂಡು ಕುತ್ಕೊಂಡಿರುವಾಗ ಏನಾದ್ರೂ ಹೇಳಿದ್ರೆ ಅದನ್ನೇ ನಾಮಿನೇಷನ್ ಪ್ರಕ್ರಿಯೆ ತಗೊಂಡು ಅದನ್ನೇ ಕಾರಣವನ್ನ ಹೇಳ್ಬಿಡ್ತಾರೆ. ಸೊ ಹಾಗಾಗಿ ಇನ್ ಮುಂದೆ ಆಟನು ತುಂಬಾನೇ ಟಫ್ ಆಗ್ತಾ ಹೋಗುತ್ತಂತಾನೆ ಹೇಳ್ಬೋದು. ಹೀಗೆ ನೋಡ್ತಾ ಇರಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತೆ ನಿಮ್ಮ ಅನಿಸಿಕೆಯನ್ನ ನಮಗೆ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, thanks for watching.